ಮುಂದಿನ 3 ದಿನಗಳು ಭಾರಿ ಮಳೆ ಆಗುವಂತಹ ನಿರೀಕ್ಷೆ ಇದೆ. ಈಗಾಗಲೇ ಹವಾಮಾನ ಇಲಾಖೆ ಕೂಡ ಸೂಚನೆ ಕೊಟ್ಟಿರುವಂಥದ್ದು ನೋಡ್ತೀವಿ. ಇದಕ್ಕೆ ಸಂಬಂಧಪಟ್ಟ ಒಂದು ಬ್ರೇಕಿಂಗ್ ನ್ಯೂಸ್. ಎಸ್, ಈಗಾಗಲೇ ನೋಡ್ತಾ ಇದ್ದೀವಿ, ಹವಾಮಾನ ಇಲಾಖೆ ಕೂಡ ತಿಳಿಸಿರುವಂಥದ್ದು ಮುಂದಿನ 3 ದಿನಗಳು ಸಾಕಷ್ಟು ಮಳೆಯಾಗುವಂತಹ ನಿರೀಕ್ಷೆ ಕೂಡ ಇರುವಂಥದ್ದು. ಯಾಕಂತ ಹೇಳಿದ್ರೆ ಈಗಾಗಲೇ ಬರಗಾಲ ತಾಂಡವ ಆಡ್ತಾ ಇದೆ, ಕುಡಿಯಲು ಕೂಡ ನೀರು ಸಿಗ್ತಾ ಇಲ್ಲ, ಕೊಳವೆ ಬಾವಿಗಳು ಪಾತಾಳಕ್ಕೆ ಹೋಗ್ತಾ ಇರುವಂಥದ್ದು, 1000 ಅಡಿಯಲ್ಲೂ ಕೂಡ ನೀರು ಸಿಗ್ತಾ ಇಲ್ಲ. ಈಗಾಗಲೇ ಚಿಂತೆ ಕೂಡ ಶುರುವಾಗಿದೆ ಜನರಲ್ಲೂ ಕೂಡ. ಇನ್ನು ರೈತರಿಗೆ ಬೆಳೆದ ಬೆಳೆಗಳಿಗೆ ನೀರನ್ನು ಹಾಯಿಸಲು ಆಗ್ತಾ ಇಲ್ಲ. ಹೀಗಾಗಿ ಮಳೆ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಆ ಹಿನ್ನೆಲೆಯಲ್ಲೇ ಮುಂದಿನ 3 ದಿನಗಳು ಮಳೆಯಾಗುವಂತಹ ನಿರೀಕ್ಷೆ ಕೂಡ ಇರುವಂಥದ್ದು. ಅದಕ್ಕಾಗಿ ಈಗಾಗಲೇ ಹವಾಮಾನ ಇಲಾಖೆ ಕೂಡ ಸೂಚನೆಯನ್ನು ಕೊಟ್ಟಿದೆ, ಮುಂದಿನ 3 ದಿನಗಳು ಸಾಕಷ್ಟು ಮಳೆಯಾಗುತ್ತೆ ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್.